ಗ್ರಾಮೀಣ ಅಭಿವೃದ್ಧಿಯೇ ದೇಶದ ಅಭಿವೃದ್ಧಿ ಈ ಘೋಷ ವಾಕ್ಯವನ್ನು ನಾನು ಪಾಲಿಸುವ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇರುವುದಾಗಿ ಶಾಸಕ ಎನ್ ಟಿ ಅವರು ಹೇಳಿದರು ಅವರು ಏಪ್ರಿಲ್ ಎಂಟರಂದು ಕ್ಷೇತ್ರದ ಗ್ರಾಮೀಣ ಭಾಗಗಳಲ್ಲಿ ವಿವಿಧ ಕಾಮಗಾರಿಗಳಿಗೆ ಭೂಮಿ ಪೂಜೆಯನ್ನು ನೆರವೇರಿಸಿ ಮಾತನಾಡಿದರು ಗುಣಮಟ್ಟದ ರಸ್ತೆಗಳು ಗ್ರಾಮೀಣ ಪ್ರದೇಶಗಳ ಅಭಿವೃದ್ಧಿಗೆ ಸಹಕಾರಿಯಾಗಲಿದೆ ಕೆಲವೊಂದು ಗ್ರಾಮೀಣ ಭಾಗದ ರಸ್ತೆಗಳು ಸುಮಾರು ವರ್ಷಗಳಿಂದ ಹದಗೆಟ್ಟಿದ್ದು ಶೀಘ್ರವೇ ಭಾಗಶಃ ಗ್ರಾಮೀಣ ರಸ್ತೆಗಳನ್ನು ಅಭಿವೃದ್ಧಿ ಇದೆ ತಾಲೂಕಿನಲ್ಲಿ ವೈಜ್ಞಾನಿಕ ರಸ್ತೆ ಹಬ್ಬಗಳ ನಿರ್ಮಾಣಕ್ಕಾಗಿ ಒಂದು ಕೋಟಿ ಅನುದಾನ ಮಂಜೂರಾಗಿದೆ ಇದರಿಂದ ರಸ್ತೆ ಅಪಘಾತಗಳನ್ನು ತಡೆಗಟ್ಟಬಹುದು ಈ ನಿಟ್ಟಿನಲ್ಲಿ ಪ್ರತಿಯೊಬ್ಬರು ಸಹಕಾರ ನೀಡಬೇಕು ಅಂತ ಹೇಳಿದರು ಗ್ರಾಮಸ್ಥರು ಸರ್ವತೋಮುಖವಾಗಿ ಸಹಕರಿಸಿದರೆ ಮಾತ್ರ ಗ್ರಾಮೀಣ ಪ್ರದೇಶಗಳು ಸರ್ವತೋಮುಖ ಅಭಿವೃದ್ಧಿ ಹೊಂದಲು ಸಾಧ್ಯ ಕಲ್ಯಾಣ ಪಥ ಯೋಜನೆಯ ರಸ್ತೆಗಳು ಐದು ವರ್ಷ ಗುಣಮಟ್ಟ ನಿರ್ವಹಣೆ ಇರುತ್ತದೆ ಜೊತೆಗೆ ಆರನೇ ವರ್ಷ ಮರು ಡಾಂಬರೀಕರಣ ಮಾಡಲಾಗುತ್ತೆ ಆದ್ದರಿಂದ ಸಾರ್ವಜನಿಕರ ಸುಗಮ ಸಂಚಾರಕ್ಕೆ ಅನುಕೂಲವಾಗುತ್ತೆ ಈ ನಿಟ್ಟಿನಲ್ಲಿ ಕ್ಷೇತ್ರ ವ್ಯಾಪ್ತಿಯ ಜನರ ಸಮಸ್ಯೆಗಳಿಗೆ ಸ್ಪಂದಿಸಲಾಗುವುದು ಸಾಧ್ಯವಾದರೆ ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ಒದಗಿಸುವ ನಿಟ್ಟಿನಲ್ಲಿ ಪ್ರಯತ್ನ ನಡೆಸಲಾಗುತ್ತಿದೆ ಅಂತ ಹೇಳಿದರು ಸಂದರ್ಭದಲ್ಲಿ ಪಟ್ಟಣ ಪಂಚಾಯತ್ ಅಧ್ಯಕ್ಷ ಕಾವಲಿ ಶಿವಪ್ಪ ನಾಯಕ್ ಹಾಗೂ ಸದಸ್ಯರು ಬಿಡಿಸಿಸಿ ಬ್ಯಾಂಕ್ ಅಧ್ಯಕ್ಷರಾದ ಗುಂಡುಮಣಗು ತಿಪ್ಪೇಸ್ವಾಮಿ ಅಪ್ಪೇನಹಳ್ಳಿ ಗುಡೆಕೋಟೆ ಗಂಡಬೊಮ್ಮನಹಳ್ಳಿ ರಾಮದುರ್ಗ ಕಕ್ಕುಪ್ಪಿ ಗ್ರಾಮ ಪಂಚಾಯತ್ ಅಧ್ಯಕ್ಷರುಗಳು ಉಪಾಧ್ಯಕ್ಷರುಗಳು ಸದಸ್ಯರುಗಳು ವಿವಿಧ ಜನಪ್ರತಿನಿಧಿಗಳು ವಿವಿಧ ಗ್ರಾಮಗಳ ಗ್ರಾಮಸ್ಥರು ಮುಖಂಡರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು ವರದಿ ವಿಜಯ ಋಷವೇಂದ್ರ ಕೂಡ್ಲಿಗಿ

ಚೂರು ಎಲ್ಲ ಸಮಗ್ರವಾಗಿ ಒಳ್ಳೆ ರೀತಿ ಆಗ್ಬೇಕನ್ನ ಕನ್ಸು ಆಯ್ತಾಯ್ತಾ ಅಲ್ಲಿ ಓಟ್ ಹಾಕ್ಯಾರೋ ಅಲ್ಲಿ ನಿಜವಾಗ ನಾನ್ ನೀವ್ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ ಆಯ್ತಾ ಗಡಿ ಗ್ರಾಮ ಆಗಿರ್ಬೋದು ಅದಾಗಿರ್ಬೋದು ನೀವ್ ನನ್ಗೆ ಅರ್ಥ ಆಗತ್ತೆ ನಾವು ಮಾಡ್ತೇವೆ ಬಂದಿವಿ ಸರಿ ಇದು ಮರ್ನಾಡು ಅದ ಸೇವಸ್ಕವಾ ಮಾರ್ನಾಡ್ ದೇವಸ್ಥಾನಗಳು ನಮಗೆ ಬಿಡಿ ಮತ್ತಾಯ್ತು ಊರಾಗ ಒಂದೆರಡು ದೇವಸ್ಥಾನ ಇದ್ರೆ ಸಾಕು ಸುಮ್ನೆ ಮನೆಗಳನ್ನ ಕರ್ಸ್ಕೊಂಡು ಹೋಗ್ಬೇಕು ಆಯ್ತಾ ಏನೈತೆ ಮುಂದ್ವರ್ಸ ಕಾರ್ಯ ಮಾಡ್ತೀವಿ ನೀವ್ ಯಾರು ಪಾಪ ಬಂದು ಕೇಳಿಲ್ಲ ಯಾವ್ದು ಆಯ್ತಾ ಈಗ ನೀವು ಇಷ್ಟೆಲ್ಲ ಮಾಡಿರಂತೇಳಿ ಆಯ್ತಾ ಏನಿದೆ ಅದು ಅದ ಎರಡ್ ಲಕ್ಷ ಐತೆ ಅದ್ರ ಜೊತೆ ಉಳಿದ್ ಕೂಡ ಹಾಕ್ಸ್ಕೊಡ್ತೀವಿ ಅದ್ರ ಮುಂದುವರ್ಸಂತ ಕೆಲಸ ನಾವು ಮಾಡ್ತೀವಿ ನೀವ್ ಯಾರು ಮತ್ತೆ ದುಡ್ ಹಾಕದು ದುಡ್ಡು ಎತ್ತದು ಅದೆಲ್ಲ ಮಾಡ್ಕೊಳಕ್ ಹೋಗ್ಬೇಕು ನಿಮ್ ಜೀವನಾನ ನೀವು ರೂಪಿಸ್ಕೊಳ್ಳಿ ನಿಮ್ಮ ಇರೋ ದುಡ್ನ ನಿಮ್ ಮನೆಗಳಿಗೆ ನಿಮ್ ಮಕ್ಕಳಿಗೆ ಖರ್ಚು ಮಾಡ್ಕೊಳ್ಳಿ ಯಾವ್ದು ದೇವಸ್ಥಾನಗಳಿಗೆ ನೀವು ಈ ದುಡ್ಡು ಡೆತ್ ಹಾಕಿ ಹೋಗ್ಬೇಕು ಅರ್ಥ ಆಯ್ತಾ ಅದ್ರದ್ದು ಏನಾಯ್ತ ಅದನ್ನ ನಾವು ವ್ಯವಸ್ಥೆ ಮಾಡ್ಕೊಡಿ ಆಯ್ತಾ ತಲೆ ಕೆಸ್ಕೊಬೇಡಿ ಅದ್ರ ಬಗ್ಗೆ ಪೂಜೆ ಮುಗಿಸ್ಬಿಡೋಣ ಕಾಮಗಾರಿ ವತಿಯನ್ನು ಪೂಜೆ ಮಾಡಿದ್ವಿ ಇದು ವಿಶೇಷವಾಗಿ ನಮ್ಮ ಮನ್ಯ ಮುಖ್ಯಮಂತ್ರಿಗಳಿಗೆ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ವಿಶೇಷವಾದ ಧನ್ಯವಾದ ತಿಳಿಸೋಕ್ಕೆ ಇಷ್ಟಪಡ್ತೀವಿ ಯಾಕೆ ಅಂತಂದರೆ ಈ ಕಲ್ಯಾಣ ಕರ್ನಾಟಕದ ಏನು ನಿಧಿ ಇದೆ ಐದು ಸಾವಿರ ಕೋಟಿ ಅನುದಾನ ಇದೆ ಅದರಲ್ಲಿ ನಮಗೇನು ಮೈಕ್ರೋ ಮತ್ತು ಮ್ಯಾಕ್ರೋ ಬಿಟ್ಟು ಸಿ ಎಮ್ ಡಿ ಕೆ ಅಂದರೆ ಸಿ ಮುಖ್ಯಮಂತ್ರಿಗಳ ವೇಚನ ನಿಧಿ ಅಂತ ಇರ್ತದೆ ಸಿ ಎಮ್ ಡಿಸ್ಕ್ರಿಷನ್ ಕೋಟ ಅಂತೇಳಿ ಅದರಲ್ಲಿ ಇವತ್ತು ವಿಶೇಷವಾಗಿ ಸುಮಾರು ಎಂಟು ಕೋಟಿ ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ತಾಲೂಕಿಗೆ ಕೊಟ್ಟಿದ್ದಾರೆ ಅದರಲ್ಲಿ ಈಗ ಈಗ ನಮ್ಮದು ಮೇಜರು ಸ್ಟೇಟ್ ಹೈವೇ ಅಂತಂದರೆ ನಮ್ಮದು ಯಕುಂಬೆ ಮೊಳಕಾಲ್ಮುರು ನಮ್ಮ ಕೊಟ್ಟೂರಿಂದ ಕೂಡ್ಲಿಗಿ ಬಿಡ ಕೊಟ್ಟರೆ ಮೊಳಕಾಲ್ಮುರು ರಸ್ತೆ ಸೊ ಇದು ಇದು ಅತಿ ಹೆಚ್ಚು ಇದೇ ನಮ್ಮ ತಾಲೂಕಿನ ದೊಡ್ಡ ರಾಜ್ಯ ಹೆದ್ದಾರಿ ಇರೋದ್ರಿಂದ ಇದು ಮತ್ತೆ ಸ್ವಲ್ಪ ಅಗಲೀಕರಣ ಆಗಿ ಅಭಿವೃದ್ಧಿ ಆಗಬೇಕು ಒಳ್ಳೆ ರೀತಿಯಲ್ಲಿ ಆಕ್ಸಿಡೆಂಟ್ಸ್ ತಪ್ಪಿಸ್ಬೇಕು ಇದೊಂದೇ ಅಂತೇಳ್ಬಿಟ್ಟು ಅಲ್ಲಿ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡಿದಾಗ ತುಂಬ ಸಂತೋಷವಾಗಿ ಸುಮಾರು ಎಂಟು ಕೋಟಿ ಅನುದಾನ ಈ ರಸ್ತೆ ಅಭಿವೃದ್ಧಿಗೆ ಕೊಟ್ಟಿದ್ದಾರೆ ಇಲ್ಲಿ ಸುಮಾರು ಒಂದು ಮೂರುವರೆ ಕಿಲೋಮೀಟ್ರ್ ಇಲ್ಲಿ ತಗೊಳ್ತಾ ಇದ್ದೀವಿ ನಮ್ಮ ಕೆರೆಯಿಂದ ಈ ಕಡೆ ಇಂದವರೆಗೂ ಮತ್ತು ಅಲ್ಲಿ ಗಜಾಪುರದ ಹತ್ರ ಕೊಟ್ಟೂರು ಕೂಡ್ಲಿಗಿ ರಸ್ತೆಯಲ್ಲಿ ಒಂದು ಕಿಲೋಮೀಟ್ರು ಅಲ್ಲಿ ಕೂಡ ರಸ್ತೆ ಆಗುತ್ತೆ ಟೋಟಲ್ ಒಂಬತ್ತು ಮೀಟ್ರ್ ರಸ್ತೆ ಅಗಲೀಕರಣ ಟಾಂಬರೀಕರಣ ಅಭಿವೃದ್ಧಿ ಕಾಮಗಾರಿ ಆಗ್ತದೆ ಹಂತ ಹಂತವಾಗಿ ಈ ರಸ್ತೆ ಏನಿದೆ ಎಲ್ಲ ಸಂಪೂರ್ಣವಾಗಿ ಅಭಿವೃದ್ಧಿ ಕಾಮ ಮಾಡಿ ಒಳ್ಳೆ ಒಂದು ಒಳ್ಳೆ ಉತ್ತಮ ಹೆದ್ದಾರಿ ಮಾಡಲಿಕ್ಕೆ ಎಲ್ಲ ರೀತಿ ಮುಂದಿನ ದಿನಗಳಲ್ಲಿ ಕ್ರಮ ಕೈಗೊಳ್ತಿದೆ ಸೊ ಈ ಒಂದು ಭಾಳ ವ್ಯಕ್ತಿಯಿಂದ ಇದು ನೆನಕಿದ್ದು ಅರ್ಧ ಮರ್ಧ ಆಗಿತ್ತು ಇಲ್ಲೆಲ್ಲ ಭಾಳ ಅವಶ್ಯಕತೆ ಇತ್ತು ರಸ್ತೆ ಸೊ ಈ ಒಂದು ಒಂದು ಕಾಮಗಾರಿಗೆ ನಮ್ಮ ಮನೆಗೆ ಹೋಗಟ್ಟು ಸುಮಾರು ಎಂಟು ಕೋಟಿ ಅನುದಾನ ಕೊಟ್ಟಿದ್ದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಮ್ಮ ತಾಲೂಕಿನ ಜನ ಅಂಗವಾಗಿ ಧನ್ಯವಾದಗಳು ಶುಭಾಶಯ ಇವತ್ತು ಸುಮಾರು ಇಪ್ಪತ್ತೆರಡು ಕೋಟಿ ವೆಚ್ಚದ ಅನುದಾನದಲ್ಲಿ ಇವತ್ತು ನಾವು ವಿವಿಧ ಅಭಿವೃದ್ಧಿ ಕಾರ್ಯಕ್ರಮ ಕಾಮಗಾರಿಗಳಿಗೆ ಮುನ್ಪೂಜೆ ಮಾಡಿದ್ವಿ ವಿಶೇಷವಾಗಿ ಇಲ್ಲ ಇದು ಇವತ್ತೇನು ಈಗ ಶ್ರೀಕಂಠಪುರ ತಾಂಡದ ಹತ್ರ ಮತ್ತೆ ಶ್ರೀಕಂಠಪುರ ವಿಶೇಷವಾಗಿ ಇವತ್ತೆಲ್ಲ ಪೂಜೆ ಭಾಗದಲ್ಲೇ ಮಾಡ್ತಾ ಇದ್ದೀವಿ ಸುಮಾರು ಇವತ್ತು ಇಪ್ಪತ್ತೆರಡು ಕೋಟಿ ಈ ನಾವು ಪೂಜೆ ಮಾಡ್ತಾ ಇರೋದು ಆಯ್ತಾ ಸುಮ್ಮನೆ ಅನುದಾನಗಳಿಲ್ಲ ಅದಿಲ್ಲ ಇದಿಲ್ಲ ಬೊಂಬೆ ಹೊಡಿತಾರೆ ಅವೆಲ್ಲ ತಲೆ ಕೆಟ್ಟಕ್ಕೆ ಹೋಗ್ಬೇಡಿ ಆಯ್ತಾ ಹಂತವಾಗಿ ನಿಮ್ಗೆ ಯಾವುದೇ ರೀತಿ ಶಿಕ್ಷಣಕ್ಕಾಗಿರ್ಬೋದು ಆಸ್ಪತ್ರೆಗಳಿಗಾಗಿರ್ಬೋದು ಆಯ್ತಾ ಒಳ್ಳೆ ರಸ್ತೆಗಳು ಇದ್ರ ಬಗ್ಗೆ ನಮ್ಗೆ ವಿಶೇಷ ಕಾಳಜಿ ಐತೆ ಎಲ್ಲದು ಹುಡುಕ್ ಹುಡುಕಿ ಮಾಡಿಸ್ತಾ ಇದೀವಿ ಇಲ್ಲಿ ಯಾವ ರಸ್ತೆಗಳು ಇನ್ನೊಂದು ವರ್ಷದಲ್ಲಿ ಆಯ್ತಾ ಗುಂಡಿ ಮುಕ್ತ ರಸ್ತೆಗಳಾಗ್ತಾ ಒಳ್ಳೆ ರೀತಿ ಮಾಡ್ತೀವಿ ಯಾವುದೇ ಇದಕ್ಕೆ ತಲೆ ಕೆರ್ಚ್ಕೊಳ್ಳಕ್ ಹೋಗ್ಬೇಡಿ ಈಗೆಲ್ಲ ಎಲ್ಲರೂ ಇದನ್ನೇ ಒಂದೊಂದು ಸಣ್ಣ ಸಣ್ಣ ಊರುಗಳ ಹತ್ರ ಎರಡೆರಡು ಕೋಟಿ ಮೂರು ಮೂರು ಕೋಟಿ ಏನಕ್ಕೆ ಹಾಕ್ತೀರಿ ಒಂದು ಇಪ್ಪತ್ತು ಲಕ್ಷ ಸಾಕು ಊರಕ್ಕೆ ಸುಮ್ಮನೆ ಒಂದು ಇಪ್ಪತ್ತು ಲಕ್ಷ ಸಿ ಸಿ ಹಾಕಿರಿ ಅಷ್ಟು ದೊಡ್ಡದು ಏನಕ್ಕೆ ಅವೆಲ್ಲ ಬರೋದಿಲ್ಲ ಯಾಕಂದರೆ ಇವೆಲ್ಲ ಗೊತ್ತು ಮಾಡಲಿಲ್ಲ ಅಂದರೆ ಯಾವತ್ತು ಆಗೋದಿಲ್ಲ ಎಲ್ಲ ಹಿಂದುಳಿದ ಹೇಳ್ಬಿಟ್ಟು ಎಲ್ಲದನ್ನು ಮ್ಯಾಕ್ಸಿಮಮ್ ಗ್ರಾಂಟ್ ಹಾಕಿ ಇವೆಲ್ಲ ಮಾಡ್ತಾ ಇದೀವಿ ಸೊ ಒಳ್ಳೆ ರಸ್ತೆಗಳಾಗ್ತವೆ ಆಯಿತಾ ಮತ್ತೆ ಸಣ್ಣ ಪುಟ್ಟದ್ದು ದಯಮಾಡಿ ಎಲ್ಲರೂ ಇದು ಬೇಸಿಗೆ ಇರೋದ್ರಿಂದ ಈಗ ಬೇಗ ಇಮಿಡಿಯೇಟ್ ಆಗಿ ಅವ್ರ ಕೆಲಸ ಸ್ಟಾರ್ಟ್ ಮಾಡ್ತಾರೆ ಇದು ಕೂಡ ಸ್ಟಾರ್ಟ್ ಎಲ್ಲಾ ರಸ್ತೆಗಳು ಸ್ಟಾರ್ಟ್ ಸ್ಟಾರ್ಟ್ ಆ ಮತ್ತೆ ಯಾಕಂದ್ರೆ ಬೇಸಿಗೆ ಇದೆ ಬಿಸಿಲು ಇದೆ ರಸ್ತೆ ಮಾಡೋಕ್ಕೆ ತುಂಬಾ ಒಳ್ಳೆಯ ಸಮಯ ಸೊ ಸಣ್ಣ ಪುಟ್ಟ ಅದಕ್ಕೆ ದಯಮಾಡಿ ಯಾರು ತೊಂದರೆ ಮಾಡಬಾರ್ದು ಎಲ್ಲ ಸಹಕಾರ ಕೊಟ್ಟು ಬೇಗ ಒಳ್ಳೆ ರಸ್ತೆಗಳಕ್ಕೆ ನಿಮ್ಮೆಲ್ಲರ ಸಹಕಾರ ಬಹಳ ಅಗತ್ಯ ಇದೆ ಆಯ್ತಾ ದಯಮಾಡಿ ಎಲ್ಲರೂ ಸಹಕಾರ ಹೇಳಿ ನಿಮ್ಮೆಲ್ಲರಿಗೂ ವಿನಂತಿ ಮಾಡ್ತಾರೆ ಅಂತಂದ್ರೆ ಇದು ಸುಮ್ಮನೆ ಇವತ್ತು ಮಾಡಿ ಇಲ್ಲ ಮಾಡಿ ಹೋಗೋದಲ್ಲ ಇವತ್ತು ರಸ್ತೆ ಮಾಡಿ ಒಂದು ಒಳ್ಳೆ ರಸ್ತೆ ಮಾಡಿ ಐದು ವರ್ಷ ಇವರೇ ನಿರ್ವಹಣೆ ಮಾಡ್ತಾರೆ ಆಯ್ತಾ ಗುಂಡಿ ಗಿಂಡಿ ಏನಾದ್ರೂ ಆದ್ರೆ ಜಂಗಲ್ ಕಟ್ಟಿಂಗ್ ಎಲ್ಲ ಇವ್ರದೇ ಜವಾಬ್ದಾರಿ ಆರನೇ ವರ್ಷ ಮತ್ ಇನ್ನೊಂದ್ಸರಿ ಸಾಂಬಾರು ಹಾಕಿದ್ಮೇಲೆ ಇವ್ರ ಕೆಲಸ ಮುಗಿತ ಅಷ್ಟು ಆರು ಇವ್ರ ಪ್ರಾಜೆಕ್ಟ್ ಇದು ಸೊ ಹತ್ತು ವರ್ಷ ಇದು ಪರ್ಮನೆಂಟ್ ರಸ್ತೆ ಆಗ್ತದೆ ಆಯ್ತಾ ಸೊ ಇದು ಏನೋ ಅಗ್ಲೆಲ್ಲ ಕಿತ್ತು ಹೋಗ್ತದೆ ಅನ್ನಂಗಿಲ್ಲ ಹೋದ್ರೂ ನಿರ್ವಹಣೆ ಅದು ಅವ್ರದೇ ಜವಾಬ್ದಾರಿ ಇರ್ತದೆ ಈಗ ಏನೇನು ಮಾಡಿದ್ದೀವಿ ಏನೇನು ನಿಮಗೆ ಈಗ ಏನೇನು ಪ್ಯಾಕೇಜ್ಗಳು ಬಂದಿದ್ದಾವೆ ಎಲ್ಲವೂ ವಿಶೇಷವಾಗಿ ತುಂಬ ಇಂದು ಆಯಿತಾ ನನಗೆ ಒಂದೇ ಒಂದು ಏನಪ್ಪ ಅಂದರೆ ಹೆಂಗನ ಮಾಡಿ ಬೈಕ್ ಆಕ್ಸಿಡೆಂಟ್ಗಳು ತಪ್ಪಿಸಿ ಜೀವನ ಉಳಿಸ್ಬೇಕನ್ನೋದಷ್ಟೆ ಮತ್ತೆ ಎಲ್ಲಾದರೂ ಈ ಹಂಪಿ ಕಂಡು ಬೀಳ್ತಿರ್ತಾರೆ ಈಗ ಅದು ತಮ ರೋಡ್ಗಳಾಗಿ ಮಾಡ್ಯಾರ ಇಲ್ವಾ ಈಗ ಪಿ ಡಬ್ಲ್ಯೂ ಡಿ ಇನ್ನೂರೈವತ್ತು ರೋಡ್ ಸೇಫ್ಟಿ ಇದಕ್ಕೆ ಅದೇ ತರ ಹುಡುಗದಕ್ಕೆಲ್ಲ ಹಾಕ್ಸ್ತೀವಿ ತೀರಾ ಅಂದ್ರೆ ಒಂದ್ ಸ್ವಲ್ಪ ಸೈಂಟಿಫಿಕ್ ಆಗಿ ಎಲ್ಲಾದ್ರೂ ತೀರಾ ಇದ್ರೆ ಊರುಗಳಿಗೆ ಮತ್ತೆ ಹಿಂಗೆ ಬಿಲ್ಡಿಂಗ್ ಹಾಕದಂಗೆ ಎತ್ತರ ಹಾಕೋದು ಮಾಡಬಾರ್ದು ಆಮೇಲೆ ಸರ್ ಎರಡು ಫೋನ್ ಮಾಡಿದ್ದೆ ನಾನು ಹೇಳ